Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಗೌರಿಶಂಕರ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹೆಂಡತಿ ಮತ್ತೆ ಮಗುನ ನೋಡಬೇಕು ಅಂತೇಳಿ ರುದ್ರ ಮತ್ತೆ ಶಿವರುದ್ರಪ್ಪ ಇಬ್ಬರು ಮಂಕಿ ಕ್ಯಾಪ್ನ ಹಾಕೊಂಡು ಶಂಕರನ ಮನೆಗೆ ಬಂದಿರ್ತಾರೆ. ಅವ್ರ ರೂಮಲ್ಲಿ ಹುಡುಕಿದ್ರು ಸಹ ಅವರು ಸಿಗಲ್ಲ. ಆಗ ಶಿವರುದ್ರಪ್ಪ, ಇದೇನ್ಲ ರುದ್ರ, ಈ ರೂಮಲ್ಲೂ ಇಲ್ಲ ಆ ರೂಮಲ್ಲೂ ಇಲ್ಲ ಅಂದಾಗ ರುದ್ರ, ಇರು ಅಪ್ಪಯ್ಯ, ಟೆನ್ಷನ್ ಮಾಡ್ಕೋಬೇಡ, ಬೇರೆ ರೂಮಲ್ಲಿ ಹುಡ್ಕೋಣ ಅಂದಾಗ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ಅಲ್ಲ ಕಂಡ್ಲ ರುದ್ರ, ನನ್ನ ಹೆಂಡ್ತಿನ ಹಾಗೆ ನನ್ನ ಮೊಮ್ಮಗನ ನೋಡೋದಕ್ಕೆ ನಾವೇ ಕಳ್ಳರ ರೀತಿ ಬರ್ಬೇಕಾಯ್ತಲ್ಲೋ, ಇದು ಎಂತ ಕರ್ಮನೋ ಅಂದಾಗ, ಹೌದು ಅಪ್ಪಯ್ಯ, ಶತ್ರು ಮನೆಗಳಿಗೆ ಈ ತರ ಬರ್ಬೇಕು ಅಂದ್ರೆ ತುಂಬಾನೇ ಬೇಜಾರಾಗುತ್ತೆ. ಎಲ್ಲ ರೂಮಲ್ಲೂ ಪಾರ್ವತಿ ಎಲ್ಲಿ ಮಲಗಿದಾಳೆ ಅಂತ ಹುಡುಕ್ತಾ ಇರ್ತಾರೆ. ಹುಡುಕ್ತಾ ಇರ್ಬೇಕಾದ್ರೆ ಅಲ್ಲೊಂದು ರೂಮ್ ಕಾಣಿಸುತ್ತೆ. ಲೇ ರುದ್ರ, ಬಾರ್ಲಾ ಇಲ್ಲಿ. ರುದ್ರ ಮತ್ತೆ ಶಿವರುದ್ರಪ್ಪ ಹೋಗ್ಬಿಟ್ಟು ನಿಧಾನಕ್ಕೆ ಆ ರೂಮಿನ ಡೋರ್ನ ಓಪನ್ ಮಾಡ್ತಾರೆ. ಇಲ್ಲಿ ಪಾರ್ವತಿ, ಸುನಂದ ಮತ್ತೆ ಗುಂಡ ಮಲಗಿರ್ತಾರೆ. ಅಪ್ಪಯ್ಯ, ಇಲ್ಲೇ ಹೂವ ಮಲಗಿದಾಳ್ ನೋಡಪ್ಪಯ್ಯ ಅಂದಾಗ, ಓ ನನ್ ಪಾರು ಇಲ್ಲೇ ಮಲಗಿದ್ಯಾ, ಅಯ್ಯೋ ನನ್ ಬಾದಶಾ, ಎಷ್ಟು ವರ್ಷ ಆಯ್ತು ನೀನ್ ನೋಡ್ದಲೆ, ಅಲ್ಲಿ ರಾಣಿ ಹಂಗಿದ್ದೆ, ಇಲ್ಲಿ ಯಾವ ರೀತಿ ಸ್ವರ್ಗ ಹೋಗ್ಬಿಟ್ಟಿದ್ಯಾ. ಲೇ ರುದ್ರ, ನನ್ನ ಕೈಲಿ ಇದನ್ನೆಲ್ಲ ನೋಡೋಕ್ಕಾಗಕ್ಕಿಲ್ಲ ಕಣ್ಲಾ ಅಂತ ಶಿವರುದ್ರಪ್ಪ ಹೇಳ್ತಾರೆ. ರುದ್ರ, ಅಪ್ಪಯ್ಯೋ ನೋಡಪ್ಪಯ್ಯೋ ನನ್ನ ಮಗ ಹೆಂಗಿದಾನೆ ಅಂತ, ನನ್ನ ಮಗಂಗೆ ದೃಷ್ಟಿ ಆಗ್ತದೆ ಕಣ ಅಪ್ಪಯ್ಯ, ಮಲಗಿದಾನೆ ನೋಡು. 100 ಜನಕ್ಕೆ ಕೆಲಸ ಕೊಡ್ತಾ ಇದ್ವಿ, ಇಲ್ಲಿ ನೋಡಿದ್ರೆ ನಮ್ಮ ಹೆಂಡತಿ ಮಕ್ಕಳು ನಮ್ಮ ಅವ್ವ ಮನೇಲಿ ಜೀತಕ್ಕೆ ಕೆಲ್ಸಕ್ಕಿದ್ದವ್ರಂಗೆ ಇದ್ದಾರೆ ನೋಡಪ್ಪಯ್ಯ ಅಂತ ಹೇಳ್ತಾ ಇರ್ಬೇಕಾದ್ರೆ, ಕಣ್ಲಾ ಇನ್ನೇನ್ ಮಾಡಕ್ಕಾಗ್ತತೆ, ನಮಗೆ ಬೇಕು ಅಂದ್ರೆ ಬೆಟ್ಟನೂ ಹತ್ಬೇಕಾಗುತ್ತೆ. ಈಗ ಒಂದ್ ಕೆಲಸ ಮಾಡೋಣ, ಹೇಗೂ ನಾವು ಬಂದಿದೀವಲ್ಲ, ನಮ್ಮ ಜೊತೆನೆ ಕರ್ಕೊಂಡು ಹೋಗ್ಬಿಡೋಣ ಕಣ್ಲಾ ಅಂತ ಶಿವರುದ್ರಪ್ಪ ಹೇಳ್ತಾರೆ. ಅಪ್ಪಯ್ಯ ಹಂಗೆ ಮಾಡುವ ಅಂತ ರುದ್ರನೂ ಹೇಳ್ತಾ ಇರ್ತಾನೆ. ಶಿವರುದ್ರಪ್ಪ ಪಾರು ಪಾರು ಅಂತ ನಿಧಾನಕ್ಕೆ ಕೂಗ್ತಾ ಇರ್ತಾನೆ. ಶಿವರುದ್ರಪ್ಪ ಕೂಗಿದ್ದು ಪಾರ್ವತಿಗೆ ಕೇಳಿಸೋದೇ ಇಲ್ಲ. ಹಾಗೆ ಪಾರ್ವತಿ ಮಲಗಿರ್ತಾರೆ. ಅವಂಗೆ ಎಚ್ಚರನೇ ಆಗ್ತಾ ಇಲ್ಲ, ಅದಕ್ಕೆ ಎದ್ದೇಳ್ತಾ ಇಲ್ಲ. ಅಪ್ಪಯ್ಯ ನೀನ್ ಇಲ್ಲೇ ಇರು, ನನ್ನ ಮಗನ್ ನಾನು ಹತ್ರದಿಂದ ನೋಡ್ಕೊಂಡು ಮುದ್ದಾಡಿ ಬರ್ತೀನಿ ಅಂತ ಹೇಳಿದಾಗ, ಯಾರೋ ಹೋಗ್ಬಾ ಅಂತೇಳಿ ಶಿವರುದ್ರಪ್ಪ ಕಳಿಸ್ತಾರೆ. ರುದ್ರಂಗೆ ಮಗನ್ ನೋಡಿ ತುಂಬಾನೇ ಮುದ್ದಾಡ್ಬೇಕು ಅಂತ ಆಸೆ ಆಗ್ತಾ ಇರುತ್ತೆ. ನಂತರನೇ ಇದೆಯಲ್ಲ ನೀನು, ದೃಷ್ಟಿ ತೆಗಿತೀನಿರು ಅಂತ ದೃಷ್ಟಿ ತೆಗಿಬೇಕು ಅನ್ನೋ ಅಷ್ಟರಲ್ಲಿ ಆಗ ಗುಂಡ ರುದ್ರನ್ ಬೆರಳನ್ನ ಚಿಕನ್ ಪೀಸು ಅನ್ಕೊಂಬಿಟ್ಟು ಜೋರಾಗಿ ಕಡ್ದು ಬಿಡ್ತಾನೆ. ಬಾ ಅಂತ ಕಿರ್ಚ್ಕೊಂಡು ರುದ್ರ ಅಲ್ಲಿಂದ ಓಡೋಗ್ಬಿಡ್ತಾನೆ. ಆಗ ಪಾರ್ವತಿ ಮತ್ತೆ ಸುನಂದ ಎದ್ದು ಬಿಡ್ತಾರೆ. ಸುನಂದ, ಏನಾಯ್ತತ್ತೆವ, ಯಾರೋ ಕೂಗ್ದಂಗಾಯ್ತಲ್ವಾ ಅಂದಾಗ ಸುನಂದ, ಯಾರೋ ಕೂಗ್ದಂಗಾಯ್ತು, ಗುಂಡ ನೀನ್ ಯಾಕ್ಲ ಕಿರ್ಸ್ದೆ ಅಂತ ಕೇಳಿದಾಗ ಪಾರ್ವತಿ, ಆ ಕಿಟಕಿ ಹತ್ರ ಎಲ್ಲ ನೋಡು ಸುನಂದ ಅಂತ ಹೇಳ್ತಾರೆ. ಸುನಂದ ಕಿಟಕಿ ಹತ್ರ ನೋಡೋದಕ್ಕೆ ಅಂತ ಹೋಗ್ತಾಳೆ. ಈ ಕಡೆ ಭೂವಿಗೆ ತುಂಬಾನೇ ಜ್ವರ ಬಂದಿರುತ್ತೆ. 6 ಡಿಗ್ರಿ ಜ್ವರ ಇರುತ್ತೆ. ಏನ್ ಮಾಡಿದ್ರು ಕಡಿಮೆ ಆಗ್ತಾ ಇರಲ್ಲ. ತುಂಬಾನೇ ಟೆನ್ಷನ್ ಮಾಡ್ಕೊಂಡು ಡಾಕ್ಟ್ರಿಗೆ ಕೇಳ್ತಾ ಇರ್ತಾಳೆ, ಅಲ್ಲ ಡಾಕ್ಟ್ರೆ, ನನ್ ಮಗಳು ಹುಷಾರಾಗ್ತಾಳೆ ಅಂತ ಹೇಳ್ತಾ ಇದ್ರಿ, ಆದ್ರೆ ಇವಾಗ ನೋಡಿದ್ರೆ ಜ್ವರ ಏನೇ ಆಗ್ತಿಲ್ಲ, ಅವಳು ಎದ್ದಿ ಕಣ್ಣು ಬಿಟ್ಟಿಲ್ಲ, ಒಂದ್ ತೊಟ್ಟು ನೀರು ಕುಡ್ದಿಲ್ಲ, ಊಟನೂ ಸಹ ಮಾಡಿಲ್ಲ. ಮಾಡೋದು ಡಾಕ್ಟ್ರೆ, ಮುಂದಕ್ಕೆ ಏನಾದ್ರು ಮಾಡ್ಬೋದಾ ಅಂತ ಏನಾದ್ರು ಮಾಡ್ಬೇಕಾದ್ರೆ ಹೇಳಿ ಅಂತ ಕೇಳ್ತಾ ಇರ್ತಾಳೆ. ಮೇಡಮ್ ಹುಷಾರಾಗುತ್ತೆ ಅಂತ ನಾನು ಅನ್ಕೊಂಡೆ, ಆದ್ರೆ ಇವಾಗ ನೋಡಿದ್ರೆ 6 ಡಿಗ್ರಿ ಜ್ವರ ಇದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಿರ್ಬೇಕಾದ್ರೇನೆ ಭೂಮಿ ಡೆವಿಲ್ ಅಂಕಲ್ ಡೆವಿಲ್ ಅಂಕಲ್ ಅಂತ ಕನ್ವರ್ಸ್ತಾ ಇರ್ತಾಳೆ. ಡಾಕ್ಟರ್ ಯಾರಾದರೂ ಡೆವಿಲ್ ಅಂತ ಕೇಳ್ತಿರ್ಬೇಕಾದ್ರೆ ವಿಜಿ ಹೇಳ್ತಾ ಇರ್ತಾಳೆ, ಅವರು ನಮಗೆ ಪರಿಚಯದವರು, ಇವಳನ್ನ ಅವರು ತುಂಬಾ ಹಚ್ಕೊಂಡಿದ್ರು, ಅದಕ್ಕೋಸ್ಕರನೇ ಕರ್ಸ್ತಾ ಇದ್ದಾಳೆ ಡಾಕ್ಟರ್ ಅಂತ ಹೇಳ್ತಾಳೆ. ಗೌರಿ, ಅಕ್ಕ ನೀ ಸುಮ್ಮನೆ ಇರಿ, ಏನೇನೋ ಹೇಳ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಡಾಕ್ಟರ್, ನಾವೆಲ್ಲಾದ್ರೂ ಬೇರೆ ಕಡೆ ಕರ್ಕೊಂಡೋಗಿ ತೋರಿಸ್ಬೇಕು, ಒಟ್ಟಿಗೆ ನನ್ನ ಮಗಳು ನನಗೆ ಹುಷಾರಾಗಬೇಕು, ಪ್ಲೀಸ್ ಹೇಳಿ ಡಾಕ್ಟರ್ ಅಂತ ಹೇಳ್ತಿರ್ಬೇಕಾದ್ರೆ ಅವ್ರಿಗೆ ಹೇಳ್ತಾ ಇರ್ತಾರೆ, ನೋಡಿ ಮೇಡಮ್, ಎಲ್ಲ ಟೈಮಲ್ಲೂ ಮೆಡಿಷನ್ ವರ್ಕ್ ಆಗಲ್ಲ, ಒಂದ್ಸಲ ಅವ್ರಿಗೆ ಇಷ್ಟವಾದವ್ರು ಬಂದ್ರೆ ಆಟೋಮೆಟಿಕ್ ಆಗಿ ಜ್ವರ ಕಮ್ಮಿ ಆಗುತ್ತೆ, ಬಿಟ್ಟು ಅದ್ರ ಬಗ್ಗೆ ಗಮನ ಕೊಡಿ, ಇಲ್ಲ ಅಂದ್ರೆ ಜ್ವರ ಜಾಸ್ತಿ ಆದಂಗೆ ಮಿದುಳು ಜ್ವರ ಆಗ್ಬೋದು, ಇಲ್ಲ ಅಂದ್ರೆ ಕೈಕಾಲು ಊನ ಕೂಡ ಆಗ್ಬೋದು, ಅರ್ಥ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳಿದಾಗ ತುಂಬ ಶಾಕ್ ಆಗಿ ಗೌರಿ ಡಾಕ್ಟರ್ನೇ ನೋಡ್ತಾ ಇರ್ತಾಳೆ. ಈ ಕಡೆ ಸುನಂದ ಮತ್ತೆ ಪಾರ್ವತಿ ಎಲ್ಲ ಕಡೆನೂ ಹುಡುಕ್ತಾ ಇರ್ತಾರೆ. ಈ ಕಡೆ ಶಿವರುದ್ರಪ್ಪ ಮತ್ತೆ ರುದ್ರ ಮಕಡೆ ಮಲಗಿರ್ತಾರೆ. ಸುನಂದಂಗೂ ಯಾರಿಗೂ ಕಾಣೋದೇ ಇಲ್ಲ. ಆಗ ಸುನಂದ ಬಂದು, ಅತ್ತೆವಾ ಯಾರು ಇಲ್ಲ ಕಣ ಅತ್ತೆವಾ ಅಂತ ಹೇಳ್ತಾ ಇರ್ಬೇಕಾದ್ರೆ, ಹೌದಾ ಯಾರೋ ಕರ್ದಂಗಾಯ್ತಲ್ಲ ಅಂದಾಗ ಈ ಕಡೆ ಗುಂಡ ಕನ್ವರ್ಸ್ತಾ ಇರ್ತಾನೆ, ಲೆಗ್ ಪೀಸು ವಾವ್ ಸಖತ್ತಾಗೈತೆ ಅಂತ. ನೋಡೆ ಸುನಂದ ಯಾವಾಗ್ಲೂ ಕನ್ವರ್ಸ್ತಾ ಇರ್ತಾನೆ, ಬೆಳಗ್ಗೆ ಹೊತ್ನಾಗ ನೋಡಿದ್ರೆ ಚಿಕನ್ ಬೇಕು ಬಿರಿಯಾನಿ ಬೇಕು ಅಂತಾನೆ, ಆದ್ರೆ ನಿದ್ದೆಲ್ಲೂ ಚಿಕನ್ ಬಿರಿಯಾನಿ ಅಂತ ಕನ್ವರ್ಸ್ತಾ ಇದ್ದಾನೆ ನೋಡವ ಸುನಂದ. ಅತ್ತೆವಾ ಹಬ್ಬ ಅಂತೇಳಿ 2 ದಿನ ಬಾಡ್ನ ಬೇಯಿಸಿಲ್ಲ, ಅದಕ್ಕೆ ಅವನು ಈ ರೀತಿ ಆಡ್ತಾ ಇದ್ದಾನೆ. ಸುನಂದ ಹೇಳ್ದಾಗ, ಹೋಗ್ಲಿ ಬಿಡು, ನಮ್ಮ ನಿದ್ದೆ ಎಲ್ಲ ಹಾಳಾಯ್ತು, ನೀರಾರು ಕೊಡವ ಅಂದಾಗ ನೀರು ಇರೋದಿಲ್ಲ. ಏನೇ ಸುನಂದ, ಟೀ ಇಟ್ಟಿಲ್ವಲ್ಲ ನೀನು, ಡೈಲಿ ಇಡ್ತಿದ್ದೆ ಅಲ್ವಾ? ಅತ್ತೆವಾ ಮರ್ತ್ಬಿಟ್ಟೆ, ಕೊಡಿ ತಗೊಂಬರ್ತೀನಿ ಅಂತ ಸುನಂದ ಕೇಳ್ತಾಳೆ. ಬೇಡ ಬಿಡು, ನಾನೇ ಹೋಗಿ ಕುಡ್ಕೊಂಬರ್ತೀನಿ, ಮಗಿನ ಮಲಗ್ಸು ಅಂತ ಹೇಳ್ಬಿಟ್ಟು ಪಾರ್ವತಿ ನೀರು ಕುಡಿಯೋದಕ್ಕೆ ಅಂತ ಹೋಗ್ತಾಳೆ. ಕಡೆ ಶಿವರುದ್ರಪ್ಪ ಮತ್ತೆ ರುದ್ರ, ಅಪ್ಪ ದೇವ್ರೇ, ನಾವು 5 ನಿಮಿಷದಲ್ಲಿ ಬಚಾವಾಗ್ಬಿಟ್ಟಿವಿ, ಶಂಕರನ್ ಕೈಲ ಏನಾದ್ರೂ ನಾವು ಸಿಕ್ಬಿಟ್ರೆ ಅಷ್ಟೇ ನಮ್ ಕತೆ. ರುದ್ರ ಹೇಳ್ತಿರ್ಬೇಕಾದ್ರೆ ಶಿವರುದ್ರಪ್ಪ ಹೇಳ್ತಾ ಇರ್ತಾನೆ, ನೀನ್ ಸುಮ್ನಿರ್ಲ ವಸಿ, ನಮ್ಮ ಹೆಂಡ್ತಿ ಮಕ್ಕಳನ್ನ ನೋಡೋದಕ್ಕೆ ದೊಣ್ಣೆ ನಾಯಕನ ಅಪ್ಪಣೆ ಏನಕ್ಲ ಬೇಕು, ಒಳ್ಳೆ ಸರಿ ಆಯ್ತು ಅಂದಾಗ, ಅಲ್ಲ ಅಪ್ಪಯ್ಯ, ಗಟ್ಟಿ ಮಣ್ಣಿಗೆ ಬಿದ್ರು ಮೀಸೆ ಮಾತ್ರ ಮಣ್ಣಾಗ್ಲಿಲ್ಲ, ಒಂದ್ ಗಾದೆ ಇದೆಯಲ್ಲ ಆ ರೀತಿ ನೋಡಿದ್ರೆ ಹಂಗೆ ಅನಿಸ್ತಿದೆ ಅಪ್ಪಯ್ಯ ಅಂತ ಹೇಳ್ತಾ ಇರ್ತಾನೆ. ರಿಬಾ ಶಂಕರ ಗಿಂಕರ ಬಂದನು ಇಲ್ಲಿಂದ ಹೋಗ್ಬಿಡೋಣ ಅಂತ ಇಬ್ರು ಹೊರಡ್ತಾ ಇರ್ತಾರೆ. ಶಂಕರ ನಿದ್ದೆ ಮಾಡದೆ ಸ್ಟೆಪ್ ಹತ್ರ ಹಾಗೆ ಕೂತ್ಕೊಂಡಿರ್ತಾನೆ. ಇಲ್ಲ, ನಾನೇ ಯಾಕೆ ಆ ಗೌರಿನ ಕಿಡ್ನಾಪ್ ಮಾಡಿಸ್ಲಿ, ಹೂವಿನ ಪುಟ್ಟನ್ನ ಯಾಕೆ ನಾನೇ ಕೊಲೆ ಮಾಡಿಸ್ಲಿ, ಕೆಲಸ ಎಲ್ಲ ನಾನು ಮಾಡ್ತೀನಾ ಅಂತ ಕೆಲಸನ ನನ್ನ ಕೈಲಿ ಮಾಡೋಕ್ಕಾಗುತ್ತಾ, ಯಾಕೆ ಯಾವಾಗಲೂ ಅವ್ರು ನನ್ನನ್ನು ತಪ್ಪಾಗಿ ಅರ್ಥ ಮಾಡ್ಕೊಂತಾರೆ, ಛೇ, ಯಾರು ಭುವಿನ ಕಿಡ್ನಾಪ್ ಮಾಡಿಸಿದ್ದು, ಅವಳನ್ನು ಕೊಲೆ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದು ರುದ್ರ ಮತ್ತೆ ಶಿವರುದ್ರಪ್ಪ ಏನಾದರೂ ಇರ್ಬೋದಾ, ಗೊತ್ತಾಗ್ತಾ ಇಲ್ವಲ್ಲಪ್ಪ ಸಿದ್ದೇಶ್ವರ, ನನ್ನ ಜೀವನದಲ್ಲಿ ಏನೇನು ಆಟ ಆಡ್ತಾ ಇದೀಯಾ ನೀನು ಅಂತ ಕಣ್ಣೀರಾಗ್ತಾ ಇರ್ತಾನೆ ಶಂಕರ. ಈ ಸಮಯಕ್ಕೆ ಪಾರ್ವತಿ ನೀರು ಕುಡಿಯಕ್ ಬಂದಾಗ ಶಂಕರನ ನೋಡಿ, ಮಕ್ಳ ಮಗ ಇನ್ನೂ ಮಲಗಿಲ್ಲ, ನಿದ್ದೆ ಬರ್ತಾ ಇಲ್ವಾ ಅಂದಾಗ, ಕಣವ ಅಂತ ಹೇಳ್ತಾ ಇರ್ತಾನೆ. ನೋಡು ಮಗ, ನಿನ್ನೆ ಗೌರಿ ನೀನು ಬೈದಿದ್ ನೋಡಿ ನಂಗೆ ಶಾನೆ ದುಃಖ ಆಗ್ತೈತೆ, ಏನ್ ಮಾಡಕ್ಕಾಗತ್ತೆ, ಕಷ್ಟ ಮನುಷ್ಯನ್ ಬರ್ದೆ ಮರಕ್ಕ ಬರ್ತೈತೆ, ಆ ದೇವ್ರು ಎಷ್ಟೇ ಕಷ್ಟ ಕೊಟ್ಟರು ಸದ್ಯ ಇಷ್ಟರಲ್ಲೇ ಬಚಾವಾಗಿದ್ದೀವಿ ಅನ್ಕೊಂಡು ಜೀವನ ಮಾಡ್ಬೇಕು ಮಗನೇ, ದಾರಿನೇ ಇಲ್ಲ ಅಂತ ಕಣ್ಣೀರ್ ಹಾಕೊಂಡು ಪಾರ್ವತಿ ಹೇಳ್ತಾ ಇರ್ತಾಳೆ. ಪಾರ್ವತಿ ಮತ್ತೆ ಹೇಳ್ತಾ ಇರ್ತಾಳೆ, ನೀನ್ ಅಲ್ಲಿ ಯಾರೋ ಏನೋ ಅಂದ್ರು ಅಂತೇಳಿ ಗಂಗನ್ನ ಮದುವೆ ಆಗ್ತೀನಿ ಅಂತ ಮಾತು ಕೊಟ್ಟಿದ್ದು ನಂಗೆ ತುಂಬಾನೇ ಬೇಜಾರಾಯ್ತು, ಕೈಲಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಮಗನೇ, ಬೇರೆ ಏನಾದ್ರೂ ದಾರಿ ಹುಡುಕ್ಬೋದಾಗಿತ್ತು, ಆದ್ರೆ ನೀನ್ ಈ ತರ ಕೆಲಸ ಮಾಡ್ದಲ್ಲ, ನೀನ್ ಒಂದ್ಸರಿ ಮಾತು ಕೊಟ್ಟ ಮೇಲೆ ಹಿಂದಕ್ಕೆ ತೆಗಿಯಲ್ಲ ಅಂತ ನಂಗೆ ಗೊತ್ತು, ಎಷ್ಟೇ ಕಷ್ಟ ಬಂದ್ರು ನೀನ್ ಅದನ್ನೆಲ್ಲ ನುಂಗ್ಕೊಂತೀಯ, ಆದ್ರೆ ನನ್ನ ಕೈಲಿ ನುಂಗಕ್ಕಾಗೋದಿಲ್ಲ, ಅದಕ್ಕೆ ನಾನೆಲ್ಲದನ್ನು ನಿನ್ನ ಮುಂದೆ ಒದ್ರುಬಿಟ್ಟೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಪಾರ್ವತಿ ಕಣ್ಣೀರಾಗ್ತಾ ಇರ್ತಾಳೆ. ಈ ಕಡೆ ಡಾಕ್ಟರ್ ಹೇಳ್ತಾ ಇರ್ತಾರೆ, ಈ ಥರನೇ ಆದರೆ ಮಗು ಹುಷಾರಾಗೋದು ತುಂಬಾ ಕಷ್ಟ ಅಂತ. ಆಗ ವಿಜಯ್ ಕೇಳ್ಕೊತಾಳೆ, ಬೇಡ ಡಾಕ್ಟ್ರೆ, ಈ ಥರ ಎಲ್ಲ ಮಾತಾಡಬೇಡಿ, ನಮ್ಮನ್ನ ಎದುರಿಸ್ಬೇಡಿ. ನಾನು ಎದುರಿಸ್ತಾ ಇಲ್ಲ ಮೇಡಮ್, ಇರೋ ನಿಜನ ಹೇಳ್ತಾ ಇದ್ದೀನಿ. ಡಾಕ್ಟರ್ ಹೇಳ್ತಿರ್ಬೇಕಾದ್ರೆ ಗೌರಿ ಕೈ ಮುಗಿದು ಡಾಕ್ಟರ್ನ ಕೇಳ್ತಾ ಇರ್ತಾಳೆ. ಇಲ್ಲಾಗಲ್ಲ ಅಂದರೆ ಮತ್ತೆ ಬೇರೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಣ, ಅಲ್ಲಿ ಟ್ರೀಟ್ಮೆಂಟ್ ಕೊಡ್ಸೋಣ. ಪ್ಲೀಸ್ ಡಾಕ್ಟರ್, ನಿಮ್ಮ ಕೈಲಾಗದಿರೋದು ಏನೂ ಇಲ್ಲ, ಡಾಕ್ಟರ್ನ ದೇವ್ರ ಸಮಾನ ಅಂತಾರೆ. ಪ್ಲೀಸ್ ಡಾಕ್ಟರ್, ನನ್ನ ಮಗಳನ್ನ ಹುಷಾರು ಮಾಡಿ ಅಂತ ಹೇಳ್ತಾ ಇರ್ತಾಳೆ. ನೋಡಿ ಮೇಡಮ್, ನಾವು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ನಾನು ಎಲ್ಲ ರೀತಿ ಟ್ರೀಟ್ಮೆಂಟ್ನೂ ಮಾಡಿದ್ದೀನಿ. ನೀವು ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರು ಇದೇ ಟ್ರೀಟ್ಮೆಂಟ್ ನಾವು ಮಾಡೋದು, ಅದಕ್ಕೂ ಮೆಡಿಷನ್ನೇ ಕೆಲಸ ಮಾಡಲ್ಲ. ಆ ಮಗು ಯಾರನ್ನ ಕನ್ವರ್ಸ್ತಾ ಇದ್ದಾಳೆ, ಜೊತೆ ಮಗುಗೆ ಮಾತಾಡಿಸಿ, ಇಲ್ಲ ಅಂದ್ರೆ ಅವ್ರನ್ನ ಒಂದ್ಸರಿ ಕರೆಸಿ, ಯಾಕಂದ್ರೆ ಮಗುಗೆ will power ತುಂಬಾನೇ ಕಡಿಮೆ ಇದೆ, ಎಷ್ಟೇ ಮೆಡಿಷನ್ ಕೊಟ್ಟರು ಅದು ಯೂಸ್ ಆಗಲ್ಲ ಅಂತ ಡಾಕ್ಟರ್ ಹೇಳ್ತಾರೆ. ಗೌರಿ ಏನು ಮಾತಾಡದೆ ಡಾಕ್ಟರ್ ಮುಖ ನೋಡ್ತಾ ಇರ್ತಾಳೆ. ದೊಡ್ಡವ್ರಿಗಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಮೇಡಮ್, ಮಕ್ಕಳಿಗೆ ಜ್ವರ ಬಂದಿರೋದನ್ನ ನಾವು ಇಂಜೆಕ್ಷನ್ ಹುಷಾರ್ ಮಾಡೋದನ್ನ ಸರ್ಜರಿ ಮಾಡೋಕ್ಕಾಗಲ್ಲ. ನಾನು ಹೇಳೋ ಮಾತನ್ನ ಅರ್ಥ ಮಾಡ್ಕೊಳ್ಳಿ, ಆ ಮಗು ಕನ್ವರ್ಸ್ತಿರೋರನ್ನ ಬರೋದು ಕೇಳಿ, ನಾನು ಹೇಳೋದನ್ನೆಲ್ಲ ಹೇಳಿದ್ದೀನಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದಂತ ಡಾಕ್ಟರ್ ಹೇಳ್ತಾರೆ. ಗೌರಿ ಏನು ಮಾತಾಡದೆ ಕಣ್ಣೀರಾಗ್ತಾ ಇರ್ತಾಳೆ. ಸರಿ ಮೇಡಮ್, ನಾನು ಹೊರಡ್ತೀನಿ ಅಂತ ಡಾಕ್ಟ್ರು ಅಲ್ಲಿಂದ ಹೋಗ್ತಾರೆ. ಈ ಕಡೆ ಪಾರ್ವತಿ ನೀರು ಕುಡಿತಾ ಇರ್ಬೇಕಾದ್ರೆ ಬೇಕು ಅಂತಾನೆ ಶಿವರುದ್ರಪ್ಪ I love you ಅಂತ ಬರೆದ್ಬಿಟ್ಟು ಆ ಚೀಟಿನ ಪಾರ್ವತಿ ನೀರು ಕುಡಿತಾ ಇರೋ ಕಡೆ ಕಿಟಕಿಯಿಂದ ಎಸ್ಬಿಡ್ತಾರೆ. ಆ ಪಾರ್ವತಿಗೆ ಶಾಕ್ ಆಗುತ್ತೆ. ಇದು ಚೀಟಿ ಬಂದು ಬೀಳ್ತೈತಲ್ಲ, ಈ ಮನೆಗೇನಾದ್ರೂ ದೆವ್ವ ಗಿವ್ವ ಇದೆಯಾ? ಅಲ್ಲೇ ನೋಡಿದ್ರೆ ಯಾರೋ ಕೂಗ್ದಂಗಾಯ್ತು, ಈಗ ನೋಡಿದ್ರೆ ಯಾರೋ ಚೀಟಿ ಎಸ್ತವ್ರೆ. ಶಂಕರ ಶಂಕರ ಅಂತ ಪಾರ್ವತಿ ಜೋರಾಗಿ ಕೂಗ್ತಾ ಇರ್ತಾರೆ. ಆಯ್ತವ್ವ ಅಂತ ಶಂಕರ ಬರ್ತಾರೆ. ನೋಡೋ ಶಂಕರ, ನೀರ್ ಕುಡಿತಾ ಇದ್ದೆ, ಯಾರೋ ಈ ಚೀಟಿನ ಕಿಟಕಿಯಿಂದ ಎಸ್ತರು ಅಂದಾಗ, ಆಗ ಶಂಕರ ಚೀಟಿ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ I love you ಅಂತ ಇರುತ್ತೆ. ಆಗ ಪಾರ್ವತಿ ಏನೈತ್ಲ ಮಗ ಅದ್ರಾಗೆ ಅಂತ ಕೇಳ್ತಾರೆ. ಯಾರೋ ಬಡ್ಡಿ ಮಗ I love you ಅಂತ ಬರ್ದನವ ಅಂದಾಗ, ಇದೇನೋ ಇದು ವಯಸ್ಸಿಲ್ದ ವಯಸ್ಸಿನಾಗ ನಾನು ಲವ್ ಮಾಡೋಕ್ಕಾಗುತ್ತಾ, ಯಾವನ್ಲ ಅವನು ಲವ್ you ಅಂತ ಬರ್ದಿರೋನು ಅಂತ ಪಾರ್ವತಿ ಹೇಳ್ದಾಗ, ಯಾವನನ್ ಮಕ್ಕಳು ಬೇಕು ಬೇಕು ಅಂತಾನೆ ಬರ್ತಾರೆ, ಇಲ್ಲೇ ಎಲ್ಲ ಇರ್ತಾರೆ, ಹುಡ್ಕನ ಬಾರವ ಅಂತ ಶಂಕರ ಹೇಳ್ತಾರೆ. ಈ ಕಡೆ ಶಿವರುದ್ರಪ್ಪನ ರುದ್ರ ಬೈತಾ ಇರ್ತಾನೆ. ಕಣಪ್ಪಯ್ಯೋ, ನಿನಗೆ ಬರ್ತಾ ಬರ್ತಾ ವಯಸ್ಸು ಜಾಸ್ತಿ ಆಗ್ತೈತೆ, ಆದ್ರೆ ಈಗ ನಿನಗೆ ರಸಿಕತೆನೂ ಜಾಸ್ತಿ ಆಗ್ತೈತೆ, ಹಿಂಗಾಡ್ತಿದ್ಯಪ್ಪಯ್ಯೋ, ನೀನ್ ನೋಡಿದ್ರೆ ಕೆಳಗೆ ಕೂತ್ಕೊಂಡು ಓದ್ದವನು, ನಿನಗೆ ಓದು ಬರಹನೇ ಬರಲ್ಲ, ಆದ್ರೆ ಇದನ್ನೇಗ್ ಬರ್ದೆ? ಅಯ್ಯೋ ಅದೇನ್ಲ, ಯಾವ ಸ್ಕೂಲ್ ಹುಡುಗನ ಹತ್ರ 10 ರೂಪಾಯಿ ದುಡ್ಡು ಕೊಟ್ಟು ಬರ್ಸ್ದೆ ಕಣ್ಲಾ, ನಿನ್ ಹೆಂಡ್ತಿ ಜೊತೆ ಈಗ ಆಡ್ದಲೆ ಇನ್ಯಾರ ಜೊತೆ ಆಡೋಕ್ಕಾಗತ್ಲಾ, ನೀ ಸುಮ್ಮನಿರ್ಲಾ ವಸಿ ಅಂತ ಶಿವರುದ್ರಪ್ಪ ಹೇಳ್ತಾರೆ. ಅಲ್ಲ ಕಣಪ್ಪಯ್ಯೋ, ಏನಾದರೂ ಶಂಕರನ್ ಕೈಲಿ ತಗ್ಲಾಕೊಂಡ್ರೆ ಏನ್ ಗತಿ? ಏನೂ ಆಗಲ್ಲ ಕಣ್ಲಾ, ನೀ ಸುಮ್ಮನಿರು, ಅದೇನಾಗುತ್ತೆ ಅಂತ ನೋಡೇ ಬಿಡೋಣ ಅಂತ ಶಿವರುದ್ರಪ್ಪ ಹೇಳ್ತಾರೆ. ವಾ, ನನ್ನ ಮಕ್ಕಳು ಎಲ್ಲೂ ಹೋಗಿರಲ್ಲ, ಇಲ್ಲೇ ಎಲ್ಲೋ ಇರ್ತಾರೆ. ನಾವು ನೀರು ಕುಡಿಯಕ್ ಬಂದಾಗ ಎಸ್ತಿದ್ದಾರೆ ಅಂದ್ರೆ ಖಂಡಿತ ಇಲ್ಲೇ ಎಲ್ಲೋ ಇರ್ತಾರೆ, ಬಾ ಹುಡ್ಕೋಣ. ಎಲ್ಲ ಹುಡ್ಕಿದ್ರೆ ಅವರೇ ಸಿಗ್ತಾರೆ. ಹುಡುಕ್ತಿರ್ಬೇಕಾದ್ರೆ ಅಯ್ಯೋ ಶಂಕರ ಬಂದ್ಬಿಟ್ಟ ಬಾ, ಆ ಪರ್ದೆ ಹಿಂದೆ ಬಚ್ಚಿಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅದೇ ಹಿಂದೆ ಬಚ್ಚಿಟ್ಕೊಂಡಿರ್ತಾರೆ. ಶಂಕರ ಮನೆಯೆಲ್ಲ ಹುಡುಕಿ ಕೂಗಾಡ್ತಾ ಇರ್ತಾನೆ, ದಮ್ಮಿದ್ರೆ ಯಾವನ್ಲ ಅವನು ನನ್ನ ಮುಂದೆ ಬಾರ್ಲಾ ಅಂತ, ಅವಂಗೆ ಯಾಕ್ಲಾ ಲೆಟ್ರ್ ಕೊಟ್ಟಿದ್ಯಾ ಅಂತ ಕೂಗಾಡ್ತಾ ಇರ್ತಾನೆ. ಏನ್ ಕರ್ಟನ್ ಹತ್ರ ಶಂಕರ ಬರಬೇಕು ಅನ್ನೋ ಅಷ್ಟರಲ್ಲಿ ಗಂಗನ್ಗೆ ಫೋನ್ ಮಾಡಿಬಿಟ್ಟು, ನೋಡಿ ಮೇಡಮ್, ನಿಮ್ಮ ಮನೇಲಿ ಸಿಗಾಕೊಂಡ್ಬಿಟ್ಟಿದೀವಿ, ಬಿಟ್ಟು ನಮ್ಮನ್ನ ಹೆಂಗಾದ್ರೂ ಕಾಪಾಡಿ, ಶಂಕರ ಬೇರೆ ನಮ್ಮನ್ನೇ ಹುಡುಕ್ತಾ ಇದ್ದಾನೆ, ರುದ್ರ ಫೋನ್ ಮಾಡಿ ಹೇಳ್ತಾ ಇರ್ತಾನೆ. ಇವರೆಲ್ಲರೂ ಸಹ ಅಲ್ಲಿಗೆ ಬಂದ್ಬಿಡ್ತಾರೆ. ದೇವಿ ಬೈತಾ ಇರ್ತಾಳೆ, ಯಾವ ನನ್ನ ಮಗ ಇಲ್ಲ ಓದ್ತಿರೋದು, ಮನೆಗೆ ಬಂದು ಈ ತರ ಕ್ವಾಟ್ಲೆ ತೆಗ್ದಿರೋದು ಯಾರು ಬೈತಿರ್ಬೇಕಾದ್ರೆ, ನನಗೂ ಗೊತ್ತಿಲ್ಲ ಕಣವ, ಮಗುನ ಸುಮ್ಮನೆ ಬಿಡಕ್ಕಿಲ್ಲ, ಅವ್ನ್ ಸಿಗ್ಲಿ ನನ್ನ ಕೈಯಾಗೆ, ಅವ್ನ ಜನ್ಮ ಇವತ್ತು ಜಾಲಾಡ್ತೀನಿ ಅಂತ ಶಂಕರ ಹೇಳ್ತಾನೆ. ಶಂಕರ ಎಲ್ಲ ಕಡೆ ಹುಡುಕ್ತಾ ಇರ್ಬೇಕಾದ್ರೆ ಹುಡುಕಿದ್ರು ಸಿಗದೇ ಇಲ್ಲ. ಅಷ್ಟೊಂದು ಧೈರ್ಯ ಮಾಡಿ ನಮ್ಮನೆಗೆ ಬರೋರು ಯಾರು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಗಂಗಾ ಹೇಳ್ತಾಳೆ, ಅಲ್ಲ ಶಂಕರ ಅವರೇ, ನಮ್ಮನೆಗೆ ಬರೋಷ್ಟು ಧೈರ್ಯ ಯಾರಿಗಿದೆ, ನೀವಿರ್ಬೇಕಾದ್ರೆ ನಾ ಅತ್ತೆವ ನಿದ್ದೆಯಲ್ಲಿ ಕನ್ವರ್ಸಿರ್ಬೋದು ಅಲ್ವಾ ಅತ್ತೆವ ಅಂತ ಗಂಗಾ ಕೇಳಿದಾಗ, ಇಲ್ಲ ಶಂಕರ, ಇವಾಗ್ಲೂ ನಾನು ಹೇಳ್ತಾ ಇರೋದು ನಿಜ. ಪಾರ್ವತಿ ಹೇಳ್ತಿರ್ಬೇಕಾದ್ರೆ, ನೀರು ಗಂಗಾ ನಿನಗಿದೆಲ್ಲ ಅರ್ಥ ಆಗಲ್ಲ ಅಂತ ಹೇಳಿ ಶಂಕರ ಹುಡುಕ್ತಾ ಇರ್ತಾನೆ. ಗುಂಡ ಹೇಳ್ತಾನೆ, ನಾನು ಹಂಗೆ ಅನ್ಕೊಂಡಿದ್ದೆ ಬಂದಿದ್ರು ಅಂತ, ಆದರೆ ಅದು ಕನಸು ಅಂತ ಅನ್ಕೊಂಡ್ರೆ ಅದೇ ನಿಜ ಆಗೈತೆ. ಇವಾಗ್ಲೂ ಯಾರೋ ನಮ್ಮ ಮನೆಗೆ ಬಂದಿದ್ದಾರೆ ಅಂದಾಗ ಪಾರ್ವತಿ ಅವ್ರ ರುಂಡನ ಚೆಂಡಾಡ್ಬಿಡ್ತೀನಿ, ನನ್ನ ಕೈ ಸಿಗ್ಬೇಕು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಶಿವರುದ್ರಪ್ಪ ರುದ್ರಂಗೆ ಹೇಳ್ತಾ ಇರ್ತಾನೆ, ಕೇಳಿಸ್ಕೊಂಡೇನ್ಲ, ಕಟ್ಕೊಂಡೇನ್ರೆ ಸಿಕ್ಬಿಟ್ರೆ ನಾ ಚೆಂಡಾಡ್ತೀನಿ ಅಂತ ಅವಳೆ, ಅದೆಂಥ ಕರ್ಮನಲ್ಲೇ ಅಂತ ಪರ್ದೆ ಹಿಂದೆ ಕೂತ್ಕೊಂಡು ಮಾತಾಡ್ತಿರ್ತಾರೆ. ಅಯ್ಯೋ ಅಪ್ಪಯ್ಯ, ನೀ ಸುಮ್ಮನಿರಪ್ಪಯ್ಯೋ, ಟೆನ್ಷನ್ ಆಗ್ತೈತೆ, ಟೆನ್ಷನಿಗೆ ಒಂದು ಎರಡು ಎಲ್ಲ ಇಲ್ಲೇ ಬರ್ತೈತೆ, ಶಂಕರ ಬೇರೆ ಇಲ್ಲೇ ಅವನೇ ಹೇಳ್ತಿರ್ಬೇಕಾದ್ರೆ ಹಂಗೋಂಗೆ ಆಗ್ತೈತ್ ಕಣ್ಲಾ ಅಂತ ಇಬ್ರು ತುಂಬಾನೇ ಭಯ ಪಡ್ತಾ ಇರ್ತಾರೆ. ಗಂಗಾಗೆ ಏನು ಹೇಳ್ಬೇಕು ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಟೆನ್ಷನ್ ಮಾಡ್ಕೊಂಡು ಇರ್ಬೇಕಾದ್ರೆ ಸುನಂದ ಹೇಳ್ತಾಳೆ, ವಾ ಬರೀ ಶಂಕರನೇ ಹುಡುಕಿದ್ರೆ ಸಾಲದು, ನಾವು ಆ ಕಡೆ ಈ ಕಡೆ ಎಲ್ಲ ಹುಡ್ಕನ ಬಾ. ಇಲ್ಲ ನಂಗೆ ತುಂಬಾ ಭಯ ಆಗ್ತಾ ಇದೆ, ನಾನು ಬರಲ್ಲ ಅಂತ ಪಾರ್ವತಿ ಹೇಳ್ತಾಳೆ. ಅಯ್ಯೋ ಅತ್ತೆವ, ಶಂಕರ ಅವ್ರು ಇರ್ಬೇಕಾದ್ರೆ ನೀವು ಯಾಕೆ ಹೆದರ್ಕೊಂತೀರಾ, ನೀವು ಹುಡ್ಕನ ಅಂತ ಹೋಗ್ತಾ ಇರ್ಬೇಕಾದ್ರೆ ಪಾರ್ವತಿ ಅಕ್ಕ ಪರ್ದೆ ಅಲ್ಲಾಡೋದನ್ನ ನೋಡಿ ಶಂಕರ ಇಲ್ಲಿ ಯಾರೋ ಇದ್ದಾರೆ ಕಂಡ್ಲಾ ಅಂತ ಹೇಳ್ತಿರ್ಬೇಕಾದ್ರೆ, ಕಂಡ್ಲಾ ಶಂಕರ ಅಲ್ಲಿ ಯಾರೋ ಇದ್ದಾರೆ ಅಂತ ಸುನಂದನು ಹೇಳ್ತಾಳೆ. ಗುಂಡ ದೊಡ್ಡದು ದೊಣ್ಣೆ ತಗೊಂಡ್ಬರ್ತೀನಿ ಅಂತ ಓಡೋಗ್ತಾನೆ. ಗುಂಡ ನೀನೊಬ್ನೇ ಹೋಗ್ಬೇಡು, ನಾನು ಬರ್ತೀನಿ ಅಂತ ಗಂಗನೂ ಹೋಗ್ತಾಳೆ. ಇದ್ದಾರೆ ಅಂತ ಹೇಳಿ ಆ ಪರ್ದೆ ಹತ್ರ ಶಂಕರ ಬರ್ತಾ ಇರ್ತಾನೆ. ಪರ್ದೆ ಒಳಗಿರೋ ರುದ್ರ ಮತ್ತೆ ಶಿವರುದ್ರಪ್ಪಂಗೆ ನಡುಕ ಶುರುವಾಗಿರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.